ನೀವು ಹತ್ತು ಸಾವಿರ ಕೋಟಿ ವಿಷಯ ಹೇಳಿದ್ರಿ, ಅದು ವಾಲಂಟ್ರಿ ಡಿಸ್ಕ್ಲೋಜರ್ಸ್. ಅಂದಿನ ಹಣಕಾಸಿನ ಮಂತ್ರಿ ಒಪ್ಪಲಿಲ್ಲ. ನಮಗೆ ದುಡ್ಡು ಬೇಕಾಗಿತ್ತು, ಭಾಳ ಕಷ್ಟ. ನಾನು ಮುಖ್ಯ ಪ್ರಧಾನಮಂತ್ರಿಯಾಗಿ ಅಧಿಕಾರ ವಹಿಸ್ಕೊಂಡಾಗ ಒಂದು ಸಣ್ಣ ನಿದರ್ಶನ ಕೊಡ್ತೇನೆ. ಹದಿನೇಳು ಸಾವಿರದ ಎಂಟುನೂರು ಕೋಟಿ ನಮ್ಮ ದೇಶಕ್ಕೆ ಕ್ರೂಡ್ ಆಯಿಲು, ಪೆಟ್ರೋಲ್ ಕೊಟ್ಟಂಥ ಒಪೆಕ್ ಕಂಟ್ರೀಸ್ ಅವರಿಗೆ ಹದಿನೇಳು ಸಾವಿರದ ಎಂಟುನೂರು ಕೋಟಿ ಕೊಡಬೇಕಾಗಿತ್ತು. ಪ್ರಧಾನಮಂತ್ರಿಗಳು ನರಸಿಂಹರಾವ್, ಹಣಕಾಸಿನ ಮಂತ್ರಿ ಮನಮೋಹನ್ ಸಿಂಗ್. ಚುನಾವಣೆಗೆ ಮುಂಚೆ ಒಪೆಕ್ ಕಂಟ್ರೀಸ್ನವರು ಕಾಗದ ಬರೆದ್ರು, ನಿಮಗೆ ಇನ್ಮೇಲೆ ನಾವು ಆಯಿಲ್ ಸಪ್ಲೈ ಮಾಡಲ್ಲ ಅಂತ. ಅದರ ಮುಂದೆ ಮನಮೋಹನ್ ಸಿಂಗ್ ಅವರು ಫೈಲ್ನ ನರಸಿಂಹರಾವ್ ಹತ್ರ ತೆಗೆದುಕೊಂಡು ಹೋದಾಗ, ಚುನಾವಣೆ ಆದಮೇಲೆ ನೋಡೋಣ, ಈಗ ಹಾಗೆ ಇಡಿ, ಅವ್ರ ಆಯಿಲ್ ಸಪ್ಲೈ ಮಾಡೋದಿಲ್ಲ ಅಂತ ಕಾಗದ ಬರೆದಿದ್ದಾರೆ. ಅದೇ ಫೈಲು ವಾಜಪೇಯಿ ಅವ್ರ ಮುಂದೆ ಹೋಯಿತು. ಯಶವಂತ್ ಸಿನ್ಹಾ ತಗೊಂಡೋದ್ರು, ಹಣಕಾಸಿನ ಮಂತ್ರಿ. ವಾಜಪೇಯಿ ಅವರು ಅದನ್ನು ಹಾಗೆ ಇಡಿ, ನಾವು ಸವಾಸ ಬೇಡ ಅಂತ. ನಾನು ಮುಖ್ಯಮಂತ್ರಿ ಪ್ರಧಾನಮಂತ್ರಿಯಾದ ಮಾರನೇ ದಿನ ಪೆಟ್ರೋಲಿಯಂ ಸೆಕ್ರೆಟರಿ ಕೇಲ್ಕರ್ ಅಂತ ಫೈಲ್ ನನ್ನ ಮುಂದೆ ತಂದು, ಆಯಿಲ್ ಸಪ್ಲೈ ನಿಲ್ಲಿಸ್ತಾರೆ, ಬಹಳ ದೊಡ್ಡ ಗೊಂದಲ ಆಗುತ್ತೆ, ಏನು ಮಾಡೋದು ಸರ್? ನೀವೇನು ಮಾಡಬೇಡಿ, ಆರು ತಿಂಗಳು ಹೊಸ ಪ್ರಧಾನಮಂತ್ರಿಗಳು ಬಂದಿದ್ದಾರೆ, ಟೈಮ್ ಕೊಡಿ ಅಂತ ಬರೀರಿ ಒಂದು ಕಾಗದನಂತ.
ನೀವು ಬರೀರಿ ಅಂದೆ. ಚಂದ್ರಶೇಖರ್ ಸರ್ಕಾರ ನಾಲ್ಕೇ ತಿಂಗಳಲ್ಲಿ ಹೋಗಿತ್ತು. ನಾನು ಆರು ತಿಂಗಳಿಗೆ ಟೈಮ್. ಹೇಗೆ ಸನ್ನಿವೇಶಗಳು ಒಬ್ಬ ವ್ಯಕ್ತಿ ಒಂದು ಸ್ಥಾನದಲ್ಲಿ ಕೂತಾಗ ಒದಗಿ ಬರುತ್ತೆ ಅನ್ನೋದಕ್ಕೆ ನಾನಿಲ್ಲಿ ಈದ್ಗಾ ಮೈದಾನದ ಸಮಸ್ಯೆ ಬಗೆಹರಿಸಿದ್ದೆ. ಮುಸ್ಲಿಂ ರಿಸರ್ವೇಷನ್ ಕೊಟ್ಟಿದ್ದೆ ನಾನು. ಒಪೆಕ್ ಕಂಟ್ರೀಸ್ ಎಲ್ಲ ಮುಸ್ಲಿಂ ಕಂಟ್ರೀಸ್, ನಮ್ಗೆ ಎಣ್ಣೆ ಕೊಡೋರಾಗ ಅವರ ಮನಸ್ಸಲ್ಲಿ ದೇವೇಗೌಡರನ್ನು ನಂಬೋದು ನಾವು, will agree. ಹೇಗೆ ಕೂಡಿ ಬರುತ್ತೆ ಅನ್ನೋದು. ಆಯಿಲ್ ಸಪ್ಲೈ ಯಾವುದೇ ಅಡೆತಡೆ ಇಲ್ಲದೆ ನಮ್ಮ ರಾಜ ರಾಷ್ಟ್ರಕ್ಕೆ ಬಂತು. ಆ ಹಣ ತೀರಿಸಿದ್ವಿ. ಇದೊಂದು ನಿದರ್ಶನ ಅಷ್ಟೆ. ಹೀಗೆ ತುಂಬ ಮಾತನಾಡ್ಬೋದು, ಹ್ಞೂ ಭಾಳ ವಿಷಯ.
ನೀವು ನೀವು ಇಂಗ್ಲಿಷ್ ಕಲ್ ಇಂಗ್ಲಿಷ್ ಕಲ್ತಿದ್ದು ಹೇಗೆ?
ಆದ್ದರಿಂದ ನಿಲ್ಲಿಸ್ತೇನೆ.
ನೀವು
ನನ್ನನ್ನು ಕರೆಸಿ ನಿರಂಜನ್ ನಾರಾಯಣ ಸ್ವಾಮಿಯವರೇ, ಜಯಪ್ರಕಾಶ್, ಈ ಕಡೆ ವಿಜಯ್, ಒಂದು ಗಂಟೆ ಚರ್ಚೆ ನನ್ನ ಒಪ್ಸೋದಕ್ಕೆ. ಕೊನೆಗೆ ನೀವೇ ಗೆದ್ರಿ. ನಾನು ಬಂದು ಹತ್ತು ನಿಮಿಷ ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಅವಕಾಶ. ಇವತ್ತು ರಿಪಬ್ಲಿಕ್ ಟಿ ವಿ ಕನ್ನಡ ಒಂದು ವರ್ಷ ಯಶಸ್ವಿಯಾಗಿ ಪೂರೈಸಿದರೆ ಈ ಸಂದರ್ಭದಲ್ಲಿ ನಾಲ್ಕು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಈ ಒಂದು ಸಂಸ್ಥೆಯಲ್ಲಿ ದುಡಿಯುವ ಎಲ್ಲ ಸಹೋದ್ಯೋಗಿಗಳು, ನಿಮ್ಗಳಿಗೆ, ಬಂದಿರತಕ್ಕಂಥ ಮುಖಂಡರುಗಳಿಗೆ ನಾನು ತಲೆಬಾಗಿ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನಿಮ್ಮನ್ನು ನೋಡಿದಾಗೆಲ್ಲ ನನಗೆ ಭಾಳ ಆಶ್ಚರ್ಯ, ಜೊತೆಗೆ ಭಾಳ ಕುತೂಹಲ. ತೊಂಬತ್ತ ಎರಡು ವರ್ಷ ದೇವೇಗೌಡರಿಗೆ ಈ ಈ ವಯಸ್ಸಲ್ಲೂ ಕೂಡ ಜ್ಞಾಪಕ ಶಕ್ತಿ, ಆಲೋಚನೆ, ಮುಂದಿನ ಹೋರಾಟ ಭಾಳ ಆಶ್ಚರ್ಯ ಮತ್ತು ಒಂದು ರೀತಿಯಲ್ಲಿ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಅನ್ಸುತ್ತೆ. ಈ ಏಜಲ್ಲೂ ಕೂಡ ಹೇಳ್ತಾ ಇರೋದು ಏನು ದೈವ ಶಕ್ತಿನ ಏನು?
ನನಗೆ ವಯಸ್ಸು ತೊಂಬತ್ತೆರಡು, ಆದರೆ ನಾಡಿನ ಹೋರಾಟದ ಬಗ್ಗೆ, ಅದರಲ್ಲೂ ಕನ್ನಡ ನಾಡಿಗೆ ಏನು ಕೆಲವು ಪೆಟ್ಟು ಬಿದ್ದಿದೆ, ಅದಕ್ಕೆ ನಾನು ಯಾರನ್ನೂ ಗುರಿ ಮಾಡಲ್ಲ. ಈ ಸಂದರ್ಭದಲ್ಲಿ ಅದರ ವಿಷಯ ಪ್ರಸ್ತಾಪ ಮಾಡೋದಿಲ್ಲ. ನಾನಾಗಲೇ ಹೇಳಿದ್ದೇನೆ, ಕಾಲ ಕೂಡಿ ಬರಬೇಕು ಅಂತ. ನಾನು ನಂಬಿಕೆ ಇದೆ ನನಗೆ, ಆ ಸನ್ನಿವೇಶ ಕೂಡಿ ಬರುತ್ತೆ. ಆ ದಿನ ಮತ್ತೊಮ್ಮೆ ನಮಗೆ ಯಾವ ಹಿನ್ನಡೆ ಆಗಿದೆ
ಗಿಫ್ಟ್ ಹ್ಯಾಂಪರ್ ತಗೊಂಡು ಹೋಗ್ತಾರೆ ಇದು.
ಅದನ್ನು ಸರಿಪಡಿಸಲಿಕ್ಕೆ ನನ್ನ ವಯಸ್ಸು ಅಡ್ಡಿ ಬರೋದಿಲ್ಲ, ನನ್ನ ಹೋರಾಟ. ಆಗಲೇ ಹೇಳಿದ್ದೇನೆ,
ಸೆಂಟ್ರಲ್ ಅದಿಲ್ಲ ಲೆಕ್ಕ.
ಆ ಹೋರಾಟಕ್ಕೆ ಸಂಬಂಧಪಟ್ಟಂತೆ
ಸ್ಟೇಜ್ ಮ್ಯಾಗ ಬಂದೇ ಇದು ಮಾಡೋದು, ಇದು ಬೆಳೆಸೋದು.
ಸಾಧ್ಯವಾದರೆ ನಿಮ್ಮ ಕಾರ್ಯಕ್ರಮ ಮಹಾಭಾರತದಲ್ಲೇ ನಾನು ಭಾಗಿಯಾಗ್ತೀನಿ. ನಿಮ್ಮೆಲ್ಲರಿಗೆ ನಮಸ್ಕಾರ.